ನೇರ ಪ್ರಸಾರದಲ್ಲಿ ಸುಧಾಮೂರ್ತಿ ಅಮ್ಮ ಅವರು ಬರೆದಿರುವಂತಹ ಋಣ ಪುಸ್ತಕದ ಮುಂದಿನ ಭಾಗವನ್ನು ಓದ್ತಾ ಇದ್ದೀನಿ. ತಂಗ್ಯವ್ವ, ದೇವರು ಮೆಚ್ಚೋ ಹಾಂಗ ಜೀವನ ಮಾಡವ್ವ. ಒಂದು ಜಲುಮದಾಗ ಕಷ್ಟ ಇಟ್ರು ಸುಖಾನೂ ಇಡ್ತಾನ. ಕಷ್ಟ ಯಾರಿಗೆ ಬಿಟ್ಟದ? ಎಂಥ ಮಾರಾಜ ಸತ್ಯ ಹರಿಶ್ಚಂದ್ರನೂ ಸ್ಮಶಾನ ಕಾಯ್ದಾನ. ಕೂಸಿನ ಮಾರಿ ನೋಡ್ಬೆ, ಅದರದ್ದೇನು ತಪ್ಪೈತಿ? ಅದನ್ನ ಕೊಂದು ನೀ ಸತ್ರ ರಾಕ್ಷಸ ಜನ್ಮ ಬಂದೀತು ಎಂದು ತನಗೆ ತಿಳಿದ ಜ್ಞಾನವನ್ನು ಹೇಳಿದ. ಶಂಕರನನ್ನು ಎದೆಗವಚಿಕೊಂಡ ಭಾಗವ್ವ ಚೌಡಯ್ಯನೊಡನೆ ಮನೆ ಸೇರಿದಾಗ ಬೆಳಕು ಹರಿಯುವ ಹೊತ್ತು. ಊರಿಗೆ ಊರೇ ಬಂದು ಸೇರಿತ್ತು. ಆಡುವ 10 ನಾಲಿಗೆ ಸಾವಿರ ಅಪವಾದ ಭಾಗವ್ವನ ಮೇಲೆ ಹೊರಿಸಿತು. ಭಾಗವ್ವ ಬಳಲಿ ಬೆಂಡಾದಳು. ಇಂಥ ಪರಿಸ್ಥಿತಿಯಲ್ಲಿ ಮೇಲಧಿಕಾರಿಗಳಿಗೆ ಬಾಯಿ ತೆರೆದು ತಮ್ಮಣ್ಣ ದೂರದ ಧಾರವಾಡ ಜಿಲ್ಲೆಗೆ ಬದಲಿ ಮಾಡಿಸಿಕೊಂಡರು. ಅವರಿಗೆ ಈಗ ಭಾಗಿ ಉರಿಯುವ ಕೊಳ್ಳಿಯಾಗಿದ್ದಳು. ಸೆರಗಿನಲ್ಲಿ ಕಟ್ಟಿಕೊಂಡ ಕೆಂಡವಾಗಿದ್ದಳು. ಯೌವನ ತುಂಬಿದ ಸುಂದರ ಈ ವಿಧವಾ ತಾಯಿಯನ್ನು ಹೇಗೆ ನೋಡಿಕೊಳ್ಳುವುದು? ಇದೊಂದು ದೊಡ್ಡ ಸಮಸ್ಯೆ. ಕಸ್ಟಮೈಸ್ಡ್ ಗಿಫ್ಟ್ಸ್ ಅವರು ಬಂದರು ಲೈವ್ಗೆ. ಗುಡ್ ಮಾರ್ನಿಂಗ್, thank you ಲೈವ್ಗೆ ಬಂದಿದ್ದಕ್ಕೆ. ಹಾಯ್ ಸಿಸ್, ಲೈಕ್ ಡನ್ ಅಂತ ಹೇಳ್ತಿದ್ದಾರೆ. Thank you. ಮೊದಮೊದಲು ಕಾವೇರವ್ವ ಸುಮ್ಮನಿದ್ದರೂ ಅವಳಿಗೆ ಈಗ ಭಾಗೀರಥಿಯ ನಿರಂತರ ಹೊಣೆ ಹೆಣಕ್ಕಿಂತ ಭಾರವೆನಿಸಿತು. ಲಗ್ನ ಆಗೋ ಹುಡುಗಿ ನಾಲ್ಕು ದಿನ ನಮ್ಮ ಮನೇಲೇ ಇರ್ತಾಳ ಅಂತ ಅಂದುಕೊಂಡಿದ್ದ. ಈಗ ಈ ಅಮಂಗಳ ಸಾಯೋ ತನಕ ನಮ್ಮ ಜೊತೆ ಇರೋದಾ? ಮ್ಯಾಲೆ ಈ ಕೂಸು ಬ್ಯಾರೆ. ಪಾಪಿ ಸಮುದ್ರಕ್ಕ ಹೋದರೂ ಮೊಣಕಾಲ ತನಕ ನೀರಂತ. ಮುಂಚೆ ಅವ್ವ ಅಪ್ಪನ ತಿಂದ್ಲು, ಆಮ್ಯಾಲೆ ಗಂಡನ್ನ ತಿಂದ್ಲು ಎಂದು ಬಾಯಿಗೆ ಬಂದಂತೆ ಮಾತನಾಡುತ್ತಿದ್ದಳು. ನಮಸ್ಕಾರ ಭಾಗ್ಯ ಡಿಂಪಿ ಡೈಲಿ ಬ್ಲಾಗ್ಸ್ ಅವರು ಬಂದರು, ಡೈಲಿ ರಂಗೋಲಿ ಅವರು ಬಂದರು.
ಕ್ಯಾನ್ಸಲ್.
ಭಾಗ್ಯ ಅವರೇ ಹಾಯ್, thank you ಲೈವ್ಗೆ ಬಂದಿದ್ದಕ್ಕೆ. ಬ್ಲೂ ಕೊಟ್ಟಿದ್ದೀನಿ ನೋಡಿ ನಿಮಗೆ. ಲೈವ್ನಲ್ಲಿ ಸುಧಾಮೂರ್ತಿ ಅಮ್ಮ ಅವರು ಬರೆದಿರುವಂಥ ಋಣ ಪುಸ್ತಕದ ಮುಂದಿನ ಭಾಗವನ್ನು ಓದ್ತಾ ಇದ್ದೀನಿ.
ಭಾಗವ್ವ ಯಾವುದಕ್ಕೂ ಉತ್ತರ ಕೊಡುತ್ತಿರಲಿಲ್ಲ. ಕೊಡುವಂಥ ಸ್ಥಿತಿಯೂ ಅವಳಿಗಿರಲಿಲ್ಲ. ಹನುಮ ಈಗ ಧಾರವಾಡದ ಕರ್ನಾಟಕ ಕಾಲೇಜಿನಲ್ಲಿ ಕಲಿಯುತ್ತಿದ್ದ. ಅವನಿಗೆ ಮನೆಯೇ ಬೇಡವಾಗಿತ್ತು. ಮನೆಯಲ್ಲಿ ಶಾಂತಿಯೇ ಇರಲಿಲ್ಲ. ಮನೆಯಲ್ಲಿ ಶಾಂತಿಯೇ ಇರಲಿಲ್ಲ. ಅವ್ವನ ಉರಿಮುಖ, ಭಾಗಿಯ ಅಳುಮುಖ ಎರಡೂ ಬೇಡವಾಗಿತ್ತು. ನಾಳೆ ತನಗೆ ಮದುವೆಯಾಗಿ ಬರುವ ಹೆಂಡತಿ ಇದೇ ರೀತಿ ಭಾಗವ್ವನಿಗೆ ಮಾತನಾಡುವಳು ಎಂದು ಅವನಿಗೆ ಗೊತ್ತಿತ್ತು. ಅಲ್ಲದೆ ಊರ ಜನರು ಮತ್ತೇನೇನೋ ಕೆಟ್ಟ ಸುದ್ದಿಗಳನ್ನು ಆಡಬಹುದಾಗಿತ್ತು. ಅದಕ್ಕೆ ಧಾರವಾಡ ಬಿಟ್ಟು ಎಲ್ಲಿಯಾದರೂ ದೂರ ಇರುವುದೇ ಲೇಸು ಎಂದುಕೊಂಡ. ಕಾಲೇಜಿನಲ್ಲೂ ಫೇಲಾಗಿದ್ದ. ಅಷ್ಟರಲ್ಲಿ ಅವನಿಗೆ ಮದ್ರಾಸ್ ಪೋರ್ಟ್ ಟ್ರಸ್ಟ್ನಲ್ಲಿ ಕ್ಲರ್ಕಿನ ಕೆಲಸವೂ ಸಿಕ್ಕಿತು. ಇದೇ ಸದವಕಾಶ ಎಂದು ಅವನು ಹೊರಟು ನಿಂತ. ಫ್ರೆಂಡ್ಸ್, ಲೈವ್ಗೆ ಬಂದಿರೋದಕ್ಕೆ thank you. ಕಾರಣಾಂತರಗಳಿಂದ ಲೈವ್ನ ಎಂಡ್ ಮಾಡ್ತಿದ್ದೀನಿ. Thanks A lot ಲೈವ್ಗೆ ಸಪೋರ್ಟ್ ಮಾಡಿದ್ದಕ್ಕೆ. ಲೇಟೆಸ್ಟ್ ವಿಡಿಯೋಗೆ ಒಂದು ಕಮೆಂಟ್ ಹಾಕಿ ದಯವಿಟ್ಟು. ವಾಪಸ್ ನಾನು ನಿಮಗೆ ಸಪೋರ್ಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ದಯವಿಟ್ಟು ಕಮೆಂಟ್ಸ್ ಹಾಕಿ. ಜಾಹ್ನವಿ ಅವರೇ, thank you. ಎಲ್ರಿಗೂ thank you ಲೈವ್ಗೆ ಬಂದಿದ್ದಕ್ಕೆ. Thank you, thanks a lot.